ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಸ ರೀತಿಯ ಉಪ್ಪಿನಕಾಯಿ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಇದಕ್ಕೆ ಕಡಗಾಯಿ ಅಥವಾ ಕಡಗಾಯಿ ಉಪ್ಪಿನಕಾಯಿ ಅಂತ ಹೇಳ್ತೀವಿ. ಜಾಸ್ತಿಯಾಗಿ ಮಲೆನಾಡು ಕಡೆ ಮಾಡುವಂಥದ್ದು. ಬಲ್ತಿರೋ ಮಾವಿನಕಾಯಿಯಿಂದ ಮಾಡೋ ಉಪ್ಪಿನಕಾಯಿ ಇದು. ನಾಲ್ಕರಿಂದ ಐದು ತಿಂಗಳ ತನಕನೂ ಸ್ಟೋರ್ ಮಾಡಿ ಇಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಉಪ್ಪನ್ನು ಹುರಿದಿಟ್ಕೋಬೇಕು. ಮಾವಿನಕಾಯಿ ಎಷ್ಟು ತೊಗೊಂಡಿರ್ತೀವಿ ಅಂತ ನೋಡಿ ಅಂದಾಜಲ್ಲಿ ಬೇಕಾದಷ್ಟು ಉಪ್ಪನ್ನು ಹುರಿದಿಟ್ಕೋಬೇಕು. ನಾನು ಐದು ದೊಡ್ಡ ಮಾವಿನಕಾಯಿಗೆ ಇಲ್ಲಿ ಮುಕ್ಕಾಲು ಕಪ್ಪಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಉರಿಯಲ್ಲಿ ಸ್ವಲ್ಪ ಬೆಚ್ಚಗಾಗೋ ತನಕ ಹೀಗೆ ಕೈಯಲ್ಲಿ ಮುಟ್ಟಿದ್ರೆ ಸ್ವಲ್ಪ ಬಿಸಿ ಅನಿಸಿದರೆ ಸಾಕು, ಅಷ್ಟು ಹುರಿದು ಫ್ಲೇಮ್ ಆಫ್ ಮಾಡಿದ್ದೀನಿ. ಉಪ್ಪು ಪೂರ್ತಿಯಾಗಿ ತಣ್ಣಗಾಗೋದ್ರೊಳಗೆ ಮಾವಿನಕಾಯಿ ಕಟ್ ಮಾಡಿ ಹೋಳು ಮಾಡಿ ಇಟ್ಕೊಳ್ಳೋಣ. ಕಡಗಾಯಿ ಉಪ್ಪಿನಕಾಯಿ ಮಾಡೋದಕ್ಕೆ ಜಾಸ್ತಿ ನಾರಿರೋ ಮಾವಿನಕಾಯಿನ ಬಿಟ್ಟು ಉಳಿದಿರೋ ಯಾವುದೇ ಜಾತಿಯ ಮಾವಿನಕಾಯಿ, ಚೆನ್ನಾಗಿ ಬಲ್ತಿರೋ ಮಾವಿನಕಾಯಿನ ತೊಗೋಬೋದು. ತೋತಾಪುರಿ ಮಾವಿನಕಾಯಿಂದಲೂ ಕಡಗಾಯಿ ಉಪ್ಪಿನಕಾಯಿ ಮಾಡಬಹುದು. ಐದು ದೊಡ್ಡ ಮಾವಿನಕಾಯಿನ ನೀರಲ್ಲಿ ಚೆನ್ನಾಗಿ ತೊಳೆದು ಮತ್ತೆ ಒಂದು ಒಣ ಬಟ್ಟೆಯಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರದ ಹಾಗೆ ಒರೆಸಿ ಇಟ್ಕೊಂಡಿದ್ದೀನಿ. ಇದನ್ನು ಸಿಪ್ಪೆ ಸಹಿತನೇ ಸ್ವಲ್ಪ ದೊಡ್ಡ ದೊಡ್ಡ ಹೋಳಾಗಿ ಕಟ್ ಮಾಡ್ಕೋಬೇಕು. ಎಲ್ರಿಗೂ ಗೊತ್ತಿರೋ ಹಾಗೆ ಉಪ್ಪಿನಕಾಯಿ ಮಾಡುವಾಗ ನಮ್ಮ ಕೈಯಲ್ಲೂ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಹಾಗೆ ಮಾವಿನಕಾಯಿನ ಕಟ್ ಮಾಡೋದಕ್ಕೆ ಬಳಸೋ ಚಾಕು, ಬಳಸೋ ಪಾತ್ರೆಯಲ್ಲೂ ಸ್ವಲ್ಪನೂ ನೀರಿನ ಅಂಶ ಇರದ ಹಾಗೆ ಹುಷಾರಾಗಿ ಮಾಡ್ಕೋಬೇಕು. ಐದು ಮಾವಿನಕಾಯಿನ ದೊಡ್ಡ ದೊಡ್ಡ ಹೋಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹುರಿದಿರೋ ಉಪ್ಪು ಪೂರ್ತಿಯಾಗಿ ತಣ್ಣಗಾಗಿದೆ. ಇದನ್ನೀಗ ಒಂದು ಗಾಜಿನ ಜಾರಿಗೆ ಅಥವಾ ಭರಣಿ ಸಿರಾಮಿಕ್ ಜಾರಿಗೆ ಒಂದು ಲೇಯರ್ ಮಾವಿನಕಾಯಿ ಹೋಳು, ಸ್ವಲ್ಪ ಉಪ್ಪು, ಮತ್ತು ಒಂದು ಲೇಯರ್ ಮಾವಿನಕಾಯಿ ಹೋಳು, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನಂತರ ಗಾಜಿನ ಜಾರನ್ನು ಮುಚ್ಚಿ ಮಾವಿನಕಾಯಿ ಹೋಳು ಸ್ವಲ್ಪ ಮೆತ್ತಗಾಗೋ ತನಕ ಹಾಗೆ ಇಡಬೇಕು. ಜಾಸ್ತಿ ದಿನ ಇಟ್ಟರು ಮಾವಿನಕಾಯಿ ಹೋಳು ತುಂಬ ಸಾಫ್ಟಾಗಿ ಕರಗದಾಗುತ್ತೆ, ಹಾಗಾಗಬಾರ್ದು. ಸ್ವಲ್ಪ ಮೆತ್ತಗಾಗೋ ತನಕ ಇದನ್ನು ಹಾಗೆ ಇಟ್ಟಿರಬೇಕು. ತೋತಾಪುರಿ ಮಾವಿನಕಾಯಿ ತೊಗೊಂಡ್ರೆ ಒಂದೇ ದಿನ ಹೀಗೆ ಉಪ್ಪಲ್ಲಿ ಇಟ್ಟರೆ ಸಾಕು. ಬೇರೆ ಮಾವಿನಕಾಯಿಗೆ ಎರಡು ದಿನ ಮೂರು ದಿನ ಹೀಗೆ ಬೇಕಾಗತ್ತೆ. ಎರಡು ದಿನಗಳ ನಂತರ ಮಾವಿನಕಾಯಿ ಹೋಳು ಸ್ವಲ್ಪ ಮೆತ್ತಗಾಗಿದೆ. ಉಪ್ಪಿನಕಾಯಿಗೆ ಮಸಾಲೆ ಪುಡಿ ಮಾಡ್ಕೊಳ್ತಿದ್ದೀನಿ. ಒಂದು ಲೋಟ ಸಾಸಿವೆ, ಕಾಲು ಲೋಟ ಮೆಂತೆ, ಅರ್ಧ ಲೋಟ ಜೀರಿಗೆ, ಸ್ವಲ್ಪ ಇಂಗು. ಉಪ್ಪಿನಕಾಯಿಗೆ ಆದಷ್ಟು ಗಟ್ಟಿ ಇಂಗು ತೊಗೊಳ್ಳೋದು ಒಳ್ಳೆಯದು. ಐದು ಲವಂಗ, ಹದಿನೈದರಿಂದ ಇಪ್ಪತ್ತು ಕಾಳುಮೆಣಸು. ನಾನು ಈ ಸಣ್ಣ ಬೌಲಲ್ಲಿ ಅಳತೆ ಮಾಡಿರೋದು. ಮಾವಿನಕಾಯಿ ಹೋಳು ಎಷ್ಟಿದೆ ಅಂತ ನೋಡಿ ಇದೇ ಪ್ರಮಾಣದಲ್ಲಿ ಜಾಸ್ತಿ ಕಡಿಮೆ ಹಾಕಿ ಪುಡಿ ಮಾಡ್ಕೋಬೋದು. ಬಾಣಲಿಗೆ ತೊಗೊಂಡಿರೋ ಎಲ್ಲ ಮಸಾಲೆ ಪದಾರ್ಥಗಳನ್ನು ಒಟ್ಟಿಗೆ ಹಾಕಿ ಸಣ್ಣ ಉರಿಯಲ್ಲಿ ಹುರಿದುಕೊಳ್ಬೇಕು. ಸ್ನೇಹಿತರೆ, ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ಇನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ರೆಸಿಪಿ ಅಥವಾ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ತಪ್ಪದೆ ಶೇರ್ ಮಾಡಿ. ಉಪ್ಪಿನಕಾಯಿ ಮಾಡೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಲಿಸ್ಟನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಬೋದು ಸ್ನೇಹಿತರೆ. ಆರು ಏಳು ನಿಮಿಷ ಸಣ್ಣ ಉರಿಯಲ್ಲಿ ಹುರಿದ ಮೇಲೆ ಮೆಂತೆ ಹುರಿದಿರೋ ಘಮ ಬರ್ತಿದೆ. ಸಾಸಿವೆ ಚಟಪಟ ಅಂತ ಸಿಡಿತಾ ಇದೆ ನೋಡಿ. ಫ್ಲೇಮ್ ಆಫ್ ಮಾಡಿದ್ದೀನಿ. ಫ್ಲೇಮ್ ಆಫ್ ಮಾಡಿದ ಮೇಲೂ ಅದೇ ಬಾಣಲಿಲೇ ಇಟ್ಟರೆ ಬಾಣಲಿ ಕಾವಿಗೆ ಮಸಾಲೆ ಪದಾರ್ಥಗಳೆಲ್ಲ ಕಪ್ಪಗಾಗಬಹುದು. ಕೂಡಲೇ ಇದನ್ನು ಬೇರೆ ಒಂದು ಬಟ್ಲಿಗೆ ಹಾಕಿಟ್ಟಿದ್ದೀನಿ. ಹುರಿದಿರೋ ಮಸಾಲೆ ಪದಾರ್ಥಗಳೆಲ್ಲ ಪೂರ್ತಿ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೋಬೇಕು.
ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಉಪ್ಪಿನಕಾಯಿಗೆ ಬೇಕಾಗಿರೋ ಮಸಾಲೆ ಪುಡಿ ತಯಾರಾಯಿತು. ಎರಡು ದಿನ ಮೊದಲು ಮಾವಿನಕಾಯಿ ಹೋಳು ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿಟ್ಟಿರೋದು. ಬಣ್ಣ ನೋಡಿದ್ರೆ ಗೊತ್ತಾಗುತ್ತೆ ಮಾವಿನಕಾಯಿ ಹೋಳು ಸ್ವಲ್ಪ ಮೆತ್ತಗಾಗಿದೆ. ಉಪ್ಪು ನೀರನ್ನು ಬೇರೆ ಒಂದು ಬೌಲಿಗೆ ಹಾಕಿಟ್ಕೊಳ್ತಿದ್ದೀನಿ. ನಂತರ ಉಪ್ಪಿನಕಾಯಿ ಮಿಕ್ಸ್ ಮಾಡುವಾಗ ಇದೇ ಉಪ್ಪು ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಾವಿನಕಾಯಿ ಹೋಳು ಸ್ವಲ್ಪ ಮೆತ್ತಗಾಗಿದೆ, ಸರಿಯಾದ ಹದದಲ್ಲಿದೆ. ಇನ್ನೂ ಎರಡು ದಿನ ಇಟ್ಟರೆ ಜಾಸ್ತಿ ಮೆತ್ತಗಾಗಿ ಕರಗದಾಗ ಆಗ್ಬೋದು. ಇದೇ ಹಂತದಲ್ಲಿ ಮಸಾಲೆ ಪುಡಿ ಮತ್ತು ಮೆಣಸಿನ ಪುಡಿನ ಸೇರಿಸಿ ಉಪ್ಪಿನಕಾಯಿ ಮಾಡ್ಕೋಬೇಕು. ಸುಮಾರು ನೂರ ಇಪ್ಪತ್ತೈದು ಗ್ರಾಮಷ್ಟು ಮೆಣಸಿನ ಪುಡಿ, ಖಾರದ ಪುಡಿ ತೊಗೊಂಡಿದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಒಂದೊಂದಾಗಿ ಎಲ್ಲನೂ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಅಗಲವಾದ ಪಾತ್ರೆಗೆ ಮಾವಿನಕಾಯಿ ಹೋಳನ್ನಷ್ಟು ಹಾಕ್ತಿದ್ದೀನಿ. ಅರಿಶಿನ ಪುಡಿ, ಮೆಣಸಿನ ಪುಡಿನ ಒಟ್ಟಿಗೆ ಪೂರ್ತಿ ಸೇರಿಸೋದು ಬೇಡ. ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಮತ್ತೆ ಬೇಕಿದ್ರೆ ಸೇರಿಸ್ಕೋಬೋದು. ಸುಮಾರು ನೂರು ಗ್ರಾಮಷ್ಟು ಮೆಣಸಿನ ಪುಡಿ ಹಾಕಿದ್ದೀನಿ. ಮಿಕ್ಸಿಲಿ ಪುಡಿ ಮಾಡಿ ಇಟ್ಕೊಂಡಿರೋ ಸಾಂಬಾರು ಪುಡಿ ಸೇರಿಸಿ ಸ್ವಲ್ಪ ಸ್ವಲ್ಪನೇ ಉಪ್ಪು ನೀರನ್ನು ಸೇರಿಸ್ತಾ ಮಿಕ್ಸ್ ಮಾಡ್ಕೋಬೇಕು. ಮೆಣಸಿನ ಪುಡಿ ಎಷ್ಟು ಖಾರ ಇದೆ, ಉಪ್ಪಿನಕಾಯಿಗೆ ಎಷ್ಟು ಮೆಣಸಿನ ಪುಡಿ ಹಿಡಿಯುತ್ತೆ ಅಂತ ಮೊದಲಿಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಒಂದೇ ಸಲ ಪೂರ್ತಿ ಮೆಣಸಿನ ಪುಡಿ ಸೇರಿಸದೆ ಮಿಕ್ಸ್ ಮಾಡಿ ನೋಡಿ ಮತ್ತೆ ಬೇಕಿದ್ರೆ ಸೇರಿಸ್ಕೋಬೋದು. ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಪಾತ್ರೆ ಸಣ್ಣದಾಯಿತು ಅನ್ನಿಸ್ತು. ನಾನು ಅದನ್ನು ಒಂದು ದೊಡ್ಡ ಅಗಲವಾದ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಬೌಲಲ್ಲಿರೋ ಪೂರ್ತಿ ಉಪ್ಪು ನೀರನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪಿನಕಾಯಿ ತಯಾರಾಯಿತು. ಕೊನೆಯಲ್ಲಿ ಒಗ್ಗರಣೆ ಮಾಡೋದು. ತೊಗೊಂಡಿರೋ ನೂರ ಇಪ್ಪತ್ತೈದು ಗ್ರಾಮಷ್ಟು ಮೆಣಸಿನ ಪುಡಿಲಿ ಸ್ವಲ್ಪನೇ ಸ್ವಲ್ಪ ಮೆಣಸಿನ ಪುಡಿನ ಹಾಗೆ ಇಟ್ಟಿದ್ದೀನಿ, ಉಪ್ಪಿನಕಾಯಿಗೆ ಸೇರಿಸಿಲ್ಲ. ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆಯಿಂದ ಒಗ್ಗರಣೆ ಮಾಡಿ ಉಪ್ಪಿನಕಾಯಿಗೆ ಹಾಕ್ತಿದ್ದೀನಿ. ಒಂದು ಸಣ್ಣ ಬಾಣಲಿ ಅಥವಾ ಒಗ್ಗರಣೆ ಸೌಟಿಗೆ ಕಾಲು ಕಪ್ಪಷ್ಟು ಸಾಸಿವೆ ಎಣ್ಣೆ ಹಾಕಿ ಸಣ್ಣ ಉರಿಯಲ್ಲೇ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಎಣ್ಣೆ ಬಿಸಿ ಆದ ಕೂಡಲೇ ಅರ್ಧ ಟೀ ಸ್ಪೂನಷ್ಟು ಮೆಂತೆ ಕಾಳು ಹಾಕ್ತಿದ್ದೀನಿ. ಮೆಂತೆ ಕೆಂಪು ಹಾಕ್ತಿದ್ದಾಗೆ ಅರ್ಧ ಟೀ ಸ್ಪೂನ್ ಸಾಸಿವೆ, ಸ್ವಲ್ಪ ಇಂಗನ್ನು ಹಾಕಿ ಸಾಸಿವೆ ಚಟಪಟ ಅಂತ ಸಿಡಿಯೋ ತನಕ ಹುರಿಬೇಕು. ಸಾಸಿವೆ ಸಿಡಿತಾ ಇದೆ, ಫ್ಲೇಮ್ ಆಫ್ ಮಾಡಿದ್ದೀನಿ. ಒಗ್ಗರಣೆ ಪೂರ್ತಿ ತಣ್ಣಗಾದ ಮೇಲೆ ಸುಮಾರು ಒಂದು ಅರ್ಧ ಗಂಟೆ ಹಾಗೆ ಇಟ್ಟು ನಂತರ ಇದನ್ನು ಉಪ್ಪಿನಕಾಯಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆ ಸ್ವಲ್ಪನೂ ಬಿಸಿ ಇರಬಾರ್ದು, ಪೂರ್ತಿ ತಣ್ಣಗಾದ ಮೇಲೇ ಉಪ್ಪಿನಕಾಯಿಗೆ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಸರಿಯಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿದರೆ ಕಡಗಾಯಿ ಅಥವಾ ಕಡಗಾಯಿ ಉಪ್ಪಿನಕಾಯಿ ತಯಾರಾಯಿತು. ಇದನ್ನು ಗಾಜಿನ ಜಾರಿಗೆ ಅಥವಾ ಬರ್ಣಿಗೆ ಹಾಕಿ ಸ್ಟೋರ್ ಮಾಡಿಟ್ಟರೆ ನಾಲ್ಕೈದು ತಿಂಗಳ ತನಕನೂ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿನ ಮಾಡಿದ ಕೂಡಲೇ ತಿನ್ನೋದಕ್ಕಾಗಲ್ಲ. ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ಮಾವಿನಕಾಯಿ ಹೋಳು ಇನ್ನೂ ಸ್ವಲ್ಪ ಮೆತ್ತಗಾಗೋಕ್ಕೆ ಎರಡು ಮೂರು ದಿನ ಬೇಕು. ಮೂರು ದಿನ ನಂತರ ನೋಡಿ ಉಪ್ಪಿನಕಾಯಿ ಈ ರೀತಿಯಾಗಿದೆ. ಊಟಕ್ಕೆ ಉಪ್ಪಿನಕಾಯಿನ ಬಡಿಸ್ಕೊಂಡು ಊಟ ಮಾಡ್ಬೋದು. ರುಚಿಯಾದ ಕಡಗಾಯಿ ಉಪ್ಪಿನಕಾಯಿ ತಯಾರಾಗಿದೆ. ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಹೊಸದಾಗಿದ್ದರೆ ತಪ್ಪದೆ ಒಂದು ಸಲ ಮಾಡಿ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ಇನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ರೆಸಿಪಿ ಅಥವಾ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ತಪ್ಪದೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.